ಹಲೋ ಮಿಸ್ಟರ್ ಟೆಕ್ನೋ, ನಿನ್ನೆ ಅಲ್ಲ ಮೊನ್ನೆ ಎರಡು ದಿವಸದ ಮೊದಲು ದೊಡ್ಡದಾಗಿ ಸರ್ ನಿಮ್ಮ ಭಯಂಕರ ಪ್ರಚಾರ ಸಿಕ್ಕಿದೆ, ನಿಮ್ಮ ವಾಯ್ಸ್ ವಿಡಿಯೋಗಳು ಭಯಂಕರ ಪ್ರಚಾರ ಸಿಕ್ಕಿದೆ, ನಿಮ್ಮ ನಾನು ದೊಡ್ಡ ಅಭಿಮಾನಿ ಅದು ಇದು ಹೇಳಿಕೊಂಡು ನನ್ನನ್ನು ಏಣಿ ಇಲ್ಲದೆ ಆಕಾಶಕ್ಕೆ ಹತ್ತಿಸಲಿಕ್ಕೆ ಪ್ರಯತ್ನ ಮಾಡಿದಿ ತಾನೆ. ಆಮೇಲೆ ನೀವು ವಿಡಿಯೋ ಮಾಡಿ ನಮಗೆ ಕೊಡಿ, ನಾವು ನಿಮಗೆ ಒಳ್ಳೆ ಸಂಭಾವನೆ ಕೊಡ್ತೇವೆ, ಅದು ಕೊಡ್ತೇವೆ ಇದು ಕೊಡ್ತೇವೆ ಹೇಳಿ ಆಸೆ ಹುಟ್ಟಿಸಲಿಕ್ಕೆ ಹೊರಡೋದು ಸರಿ ತಾನೆ. ಹಾಗೆ ಒಮ್ಮಿಂದೊಮ್ಮೆಗೆ ಮೇಲೆ ಏರಿಸಿದವ ಫ್ರ್ಯಾಕ್ಷನ್ ಆಫ್ ಎ ಸೆಕೆಂಡಲ್ಲಿ ಕೂಡಲೇ ನಿನ್ನ ಕಂಡೀಷನ್ ವಾ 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 ಧರ್ಮಸ್ಥಳ ಖಾವಂದರ ಎದುರು ಅವರನ್ನು ಹೊಗಳಿ ಬರಬೇಕಾ? ಅಲ್ಲೋ, ಅವರನ್ನು ಹೊಗಳಲಿಕ್ಕೆ ನಂಗೇನು ಹುಚ್ಚುನಾಯಿ ಕಚ್ಚಿದೇನಲ್ಲ, ಹುಚ್ಚುನಾಯಿ ಕಚ್ಚಿದ. ಯಾವಾಗ ನಾನು ಏಳನೇ ತರಗತಿಯಲ್ಲಿ ನನ್ನ ತಂದೆ ಕ್ಯಾನ್ಸರ್ ಪೇಷಂಟ್ ಆಗಿದ್ದು ಶಾಲೆಗೆ ಫೀಸ್ ಕಟ್ಟಲಿಕ್ಕೆ ಐವತ್ತು ರೂಪಾಯಿ ಕೇಳೋ ಕೊಡಲಿಕ್ಕೆ ಯೋಗ್ಯತೆ ಇಲ್ಲ ಮುಟ್ಟಳ ಕುದಿಯನ್ನು ನಾನು ಹೊಗಳಬೇಕಾ? ಥೂ ನಿನ್ನ ಜನ್ಮಕ್ಕೆ, ಥೂ ಅವ ವೀರೇಂದ್ರ ಹೆಗ್ಡೆ ಜನ್ಮಕ್ಕೆ. ನನ್ನ ಮಗನ ಮೂವತ್ತಾರು ಸಾವಿರ ದೋಚಿದ ಕಳ್ಳ ಮುಂಡೆ ಗಂಡನು ನಾನು ಹೊಗಳ್ತೇನೆ ಅಂದ್ಕೊಂಡಿದ್ಯಾ? ನನ್ನ ರಕ್ತದ ಒಂದೊಂದು ಬಿಂದು ರಕ್ತದಲ್ಲಿ ಕೂಡ ಬಿಸಿ ಇರುವ ತನಕ ಬೇಕಾದ್ರೆ ನಾನು ನಮ್ಮ ಮನೆ ಬೆಕ್ಕನ್ನು ಹೊಗಳಿಯೇನು, ಯಾಕಂದ್ರೆ ಇಲ್ಲಿ ಹಿಡಿತದೆ. ನಾಯಿಯನ್ನು ಹೊಗಳಿಯೇನು, ಯಾಕಂದ್ರೆ ನಮ್ಮ ಮನೆಯಲ್ಲಿ ಕಳ್ಳಗಿಲ್ಲ ಬರದಾಗೆ ನೋಡ್ಕೊಳ್ತೆ. ದನವನ್ನು ಹೊಗಳಿಯೇನು, ಹಾಲು ಕೊಡ್ತದೆ. ಕೋತಿಯನ್ನು ಹೊಗಳಿಯೇನು, ಯಾಕಂದ್ರೆ ನಮ್ಮ ಮರದಲ್ಲಿರುವ ಕಸಗಳನ್ನು ತೆಗಿತದೆ. ಕಾಗೆಯನ್ನು ಹೊಗಳಿಯೇನು, ನಮ್ಮ ಪಿತೃಗಳ ಪಕ್ಷ ಹೇಳಿ, ಪಿತೃಗಳ ಸಂತಾನ ಹೇಳಿ. ಹಂದಿಯನ್ನು ಹೊಗಳಿಯೇನು, ಮಲವನ್ನು ತಿಂತದೆ ಹೇಳಿ. ವೀರೇಂದ್ರನ ಥೂ, ಜೀವನ್ ಜೀವ ಸತ್ ಹೆಣ ಆಗಿ ಬಿದ್ದರೂ ಪರವಾಗಿಲ್ಲ, ವೀರೇಂದ್ರನ ಹೇಳುವ ನಾನಲ್ಲ. ಅವ ಯಾವ ಘನಂದಾರಿ ಕೆಲಸ ಮಾಡಿದಿರಿ ಹೊಗಳಬೇಕು ಮಾರ್ರೆ? ಯಾವ ಘನಂದಾರಿ ಕೆಲಸ ಮಾಡಿದ ಹೇಳಿ? ಮೊದಲು ಹೋಗಿ ಅವನಿಗೆ ಹೇಳು, ಧರ್ಮಸ್ಥಳ ಮಂಜುನಾಥನನ್ನು ಬಾಡಿಗೆ ಮನೆಯಿಂದ ಎಬ್ಬಿಸಿ ಸ್ವಂತ ಮನೆಗೆ ತೋರಿಸಿ ಕೇಳು, ಆ ದಿವಸ ನಾನು ಅವನು ಹೊಗಳ್ತೇನೆ. ಭಗವದ್ಧ್ವಜ ಹಾರಿಸಲಿಕ್ಕೆ ಕೇಳು, ಆ ದಿವಸ ನಾನು ಹೊಗಳ್ತೇನೆ. ಈ ಕೋಟ್ಯ ಲಕ್ಷ ಸಾವಿರ ಸಾವಿರ ಗಟ್ಟಲೆ ಹೆಣ್ಣು ಮಕ್ಕಳನ್ನು ಹಾಳು ಮಾಡಿ ಕೊಂದು ಬಿಸಾಡಿದಾರಲ್ಲ, ಸತ್ಯವನ್ನು ಬಾಯಿ ಬಿಡಲಿಕ್ಕೆ ಕೇಳು, ಆಗ ನಾನು ಹೊಗಳ್ತೇನೆ. ಎಮ್ ಎಲ್ ಸಿ ಪಟ್ಟ ತಗೊಂಡಿದ್ದೇನಲ್ಲ, ಅದನ್ನು ಬಿಡ್ಲಿಕ್ಕೆ ಹೇಳು, ಆಗ ನಾನು ಹೊಗಳ್ತೇನೆ. ಧರ್ಮಾಧಿಕಾರಿ ಹೇಳಿ ಘೋಷಣೆ ಮಾಡಿಕೊಂಡು ಇದ್ದ ಭಜನಾ ಕಮ್ಮಟದಲ್ಲಿ ಬರುವ ಹುಡುಗಿ ಅಂದ ಚಂದದ ಹುಡುಗಿಯರನ್ನು ಅಂದ ಚಂದದ ಗೋಪ ಬಾಲರ ಹೇಳ ಗೋಪ ಬಾಲೆಯರ ಹಿಂದಿ ಗೋಪಿ ಬಾಲೆಯರ ಹಿಂದೆ ಮುಂದೆ ಸುತ್ತಾನಲ್ಲ ಸುತ್ತಾನಲ್ಲ, ಆವಾಗ ಅವನು ಅದನ್ನು ನಿಲ್ಲಿಸಿ ಕೇಳು.
ಮಧ್ಯವರ್ಜನ ಶಿಬಿರ ಹೇಳಿಕೊಂಡು ಹೆಸರು ಮಾಡಿಕೊಂಡು ಅಲ್ಲಿ ನಿಮ್ಮ ಕೆಲವು ಚಮಚಗಳೆಲ್ಲ ಹೋಗಿ ಅಲ್ಲಿ ಸೆಟ್ ಮಾಡುವುದೇ ನಂಗೆ ಗೊತ್ತಿಲ್ಲ ಅಂದುಕೊಂಡಿದ್ದೀರ. ಅದನ್ನೆಲ್ಲ ನಿಲ್ಲಿಸಿ ಕೇಳು. ಮಧ್ಯವರ್ಜನ ಶಿಬಿರ ಅಂತ ಹೆಸರು ಹಾಕ್ಕೊಂಡು ಉದಯ ಜೈನ್ ಆಗಲಿ, ವಸಂತ ಗಿಳಿಯರಾಗಲಿ, ರಾಕೇಶ್ ಶೆಟ್ಟಿ ಆಗಲಿ, ಅದಕ್ಕೆ ಯಾರೊಬ್ಬ ಬೋ ಬೋಳಾಡ್ಕವ ಬೋಳಂದವ ಯಾರೊಬ್ಬ ಇದ್ದಾನೆ ಪ ಪತ್ರಕರ್ತ, ಎಲ್ಲ ಕುಡಿತಾರಲ್ಲ. ಫಸ್ಟ್ ಅವರೆಲ್ಲ ಶಿಬ ಮರ್ದ ಮಧ್ಯವರ್ಜನ ಶಿಬಿರ ಕಳಿಸಿ ಎಲ್ಲರ ಕುಡಿಯೋದು ನಿಲ್ಲಿಸಿ ಕೇಳು. ಆಮೇಲೆ ನಾನು ನಾನು ಹೊಗಳ್ತೇನೆ, ಗೊತ್ತಾಯ್ತಾ? ಹಾಗೆ ಸುಮ್ಮನೆ ಹೊಗಳಕ್ಕೆ ನನಗೆ ಹುಚ್ಚಿನಾಗಿ ಹಚ್ಚಿರಲಿಲ್ಲ. ವೀರೇಂದ್ರನಿರಲಿ, ಹರ್ಷೇಂದ್ರನಿರಲಿ, ವಿ ಸುರೇಂದ್ರನಿರಲಿ ಅಥವಾ ದೇವೇಂದ್ರನೇ ಬರಲಿ, ನಾನು ಹೆದರೋ ಜಾತಿಯವಲ್ಲ. ಏನು ಮಾಡ್ತಾರೆ ಅವರು? ಏನು ಮಾಡ್ತೀರಿ ನೀವು? ವೆಯ್ಟ್ ಆ್ಯಂಡ್ ಸಿಂದ ವಾರ್ನಿಂಗ್ ಕೊಟ್ಟಿದೆಯಲ್ಲ, ಏನು ಮಾಡ್ತೀನಿ? ಸಾಯಿಸ್ತೀರಾ? ಕೈಕಾಲು ಮುರಿದಾಕ್ತೀರಾ? ಇದು ಎರಡು ಬಿಟ್ಟು ನಿಮ್ಮಿಂದ ಬೇರೆ ಏನು ಮಾಡಲಿಕ್ಕೆ ಕೂಡಿತು? ಮೂರನೇ ಆಪ್ಷನ್ ಇದ್ರೆ ಕೊಡಲೇ. ಇಷ್ಟು ನೀಚವಾದ ಭಾಷೆ ನಿಮಗೆ ಬೈತಾ ಇದ್ದೇನೆ, ನೀನು ನನ್ನನ್ನು ವೆಯ್ಟ್ ಆ್ಯಂಡ್ ಸಿ ಹೇಳ್ತೀಯ? ಥೂ ನಿನ್ನ ಜನ್ಮಕ್ಕೆ. ಇದು ಇಡೀ ಪಬ್ಲಿಕ್ ಆಗಬೇಕು. ಯೂಟ್ಯೂಬಲ್ಲಿ ಹಾಕ್ತಾ ಇದ್ದೀರ ವಾಯ್ಸ್ಗಳನ್ನೆಲ್ಲ, ನಿನ್ನ ಮೆಸೇಜ್ನೆಲ್ಲ ಯೂಟ್ಯೂಬಲ್ಲಿ ಹಾಕ್ತೇನೆ. ಇಷ್ಟಿದ್ರೆ ನೀನು ಒಂದು ಲಕ್ಷ ನನಗೆ ಹತ್ತು ನಿಮಿಷಕ್ಕೆ ಕೊಡಲಿಕ್ಕೆ ಯಾಕೆ ಕೊಡ್ತಿ? ಅದನ್ನಾದರೂ ಹೇಳು. ನೀನು ಹೇಳಿದಲ್ಲ ಒಂದು ಲಕ್ಷ ಕೊಡ್ತೇವೆ ಒಂದು ವಿಡಿಯೋಕ್ಕಿಂತ. ಯಾರಪ್ಪನ ಹಣ ಕೊಡ್ತೀನಿ ನೀನು? ನನ್ನಪ್ಪನ ಹಣ ಕೊಡಲಿಕ್ಕೆ ನಿಮಗೆ ಸಾಧ್ಯ ಉಂಟಾ? ಕೊಟ್ಟು ಅಯ್ಯೋ ಕೇಳಿದ ಐವತ್ತು ರೂಪಾಯಿ ಕೊಡಲಿಕ್ಕೆ ಯೋಗ್ಯ ಇಲ್ಲ, ಕದ್ದ ಮೂವತ್ತಾರು ಸಾವಿರ ರೂಪಾಯಿ ಕೊಡಲಿಕ್ಕೆ ಯೋಗ್ಯತೆ ಇರೋರು ಯೋಗ್ಯತೆ ಇಲ್ಲದವರು ನೀವು ಒಂದು ಲಕ್ಷ ಹತ್ತು ನಿಮಿಷದ ವಿಡಿಯೋಕ್ಕೆ ಕೊಡ್ತೀರಾ? ಹಾಂ, ನನ್ನನ್ನು ಉಜಿರೆ ಕರೆದು ಅಥವಾ ನಿಮ್ಮ ಆಫೀಸಿಗೆ ಕರೆದು ರೆಡ್ ಆ್ಯಂಡ್ ಫಿನಿಶ್ ಮಾಡಿ ಎಲ್ಲಾದರೂ ಹಳ್ಳಕ್ಕೆ ಬಿಸಾಡುವ ನಿಮ್ಮ ಯೋಚನೆಯಾ? ಏನು ಹೇಳಿ ನಿನ್ನ ಯೋಚನೆ? ಅದ ಮೇಲೆ ವೆಯ್ಟ್ ಆ್ಯಂಡ್ ಸಿ ಎಂತ ಮಾಡ್ತೀವಿ? ವೆಯ್ಟ್ ಆ್ಯಂಡ್ ಸಿಯಲ್ಲಿ ನನ್ನನ್ನು ಮುಟ್ಲಿಕ್ಕೆ ಬಂದು ನಿನ್ನನ್ನು ಗೋಣಿ ಚೀಲದಲ್ಲಿ ಕಟ್ಟಿ ಸಮುದ್ರಕ್ಕೆ ಹಾಕ್ತೇನೆ, ನೆನಪಿಟ್ಟುಕೋ. ಅಷ್ಟು ಮಗುವಿರೋ ಸಪೋರ್ಟ್ ನಂಗುಂಟು. ನನ್ನಿಂದ ನೀವು ವೆಯ್ಟ್ ಆ್ಯಂಡ್ ಸಿ ಹೇಳ್ತೀಯ? ಅಷ್ಟು ಸಿಟ್ಟು ಬರ್ತಾವೆ ನನಗೆ. ನನ್ನನ್ನು ಬೆದರಿಕೆ. ರಾಕೇಶ್ ಶೆಟ್ಟಿ ಇಪ್ಪತ್ತೈದು ಲಕ್ಷ ಕೊಡ್ತೀನಿ ಹೇಳುವಾಗ ನಾನು ಹೆದರಲಿಲ್ಲ, ಬಗ್ಗಲಿಲ್ಲ. ದೀಪಕ್ ಶೆ ದೀಪಕ್ ಶೆಟ್ಟಿ ಹದಿನೈದು ಸಾವಿರ ಹೇಳಿ ಶುರು ಮಾಡಿದ್ದಾನೆ, ಬಗ್ಗಲಿಲ್ಲ. ವಸಂತ ಗಿರಿಯರು ಐವತ್ತು ಸಾವಿರ ಕೊಡ್ತೇನೆ ಹೇಳೋದು, ಬಗ್ಗಲಿಲ್ಲ. ಎಲ್ಲ ಸೇರಿ ಯಾವುದೋ ಸನ್ನಿಧಿ ರಾಶಿಯಲ್ಲಿ ಹುಡುಗಿ ಹೆಸರಲ್ಲಿ ನನ್ನ ಹಳೆಯ ಎರಡು ಸಾವಿರದ ಎಂಟರ ಫೇಸ್ಬುಕ್ಕಿನ ಅಕೌಂಟನ್ನು ಹ್ಯಾಕ್ ಮಾಡಿ ಹನಿ ಟ್ರ್ಯಾಪಿಗೆ ಟ್ರೈ ಮಾಡಿದ್ರಿ, ಆದರೂ ಬಗ್ಗಲಿಲ್ಲ. ಈಗ ಮತ್ತೆ ನಿಮ್ಮ ಆ ದಿವಸ ನೀವು ಫೋನ್ ಮಾಡಲಿಲ್ವೇನೋ ಬೋಸಡಿಕೆ? ಎಲ್ಲ ನಂಬರ್ ಆ ದಿವಸ ಹುಡುಕಿ ತೆಗ್ದೇನೆ, ನೀನು ಯಾರು ಹೇಳೋದು. ಈಗ ಮತ್ತೆ ಟೆಕ್ ಹೇಳಿಕೊಡು, ಟೆಕ್ನೋ ಎಂತ ಟೆಕ್ನೋ ಫೇಕ್ನೋ ಯಾವ ಸಾವ ನಿಂದು ನನಗೆ ಹಾಕ್ತಾ ಇದೆಯಾ? ವೀರೇಂದ್ರ ಹೆಗ್ಡೆಗೆ ಪೂಜೆ ಮಾಡಬೇಕು, ಪೂಜೆ ಮೆಟ್ಟಿದ್ದು ಮಾಡ್ತೇನೆ ನಾನು. ನಿಮಗೆ ಮರ್ಯಾದೆ ಹೇಳುವ, ನಾನು ಯಾವ ಕಡೆ ಇಲ್ಲ ಇಲ್ಲಿ, ಮತ್ತೆ ಯಾಕೆ ನಾನು ರೇಗಿಸಿದ್ದಿ ಯಾಕೋ? ಏ ನೀನನ್ನು ಹುಟ್ಟಿಸಿದ್ಯಾ ವೆಯ್ಟ್ ಆ್ಯಂಡ್ ಸಿಂದ ಸಾಯಿಸ್ತೇನೆ ಅಂತ ಹೇಳಲಿಕ್ಕೆ? ಹುಟ್ಟಿಸಿದ್ಯಾ ಬೋಳಿ ಮಗನೇ?
ಎಂತ ನೀವು ಬ ಹತ್ತು ಜನ ಬರುವಾಗ ನಾವು ಒಬ್ಬರು ಎಂತ ನಾವು ಗಂಜಿ ತಿಂಡಿ ಅಂದ್ಕೊಂಡಿದ್ಯಾ, ಅನ್ನ ತಿಂಡಿ ಅಂದ್ಕೊಂಡಿದ್ಯಾ, ಅಥವಾ ಸಾಯಲಿಕ್ಕೆ ಹೆದರ್ತೀಯ ಅಂದ್ಕೊಂಡಿದ್ಯಾ? ನಿಂಗೆ ಬೇಕಾದ ಆರು ಫೀಟ್ನ ಗುಂಡಿ, ನಂಗೆ ಬೇಕಾದ ಆರು ಫೀಟ್ನ ಗುಂಡಿ ಮಗನೇ ಮಗನೇ. ನೀನು ಸತ್ತರೆ ಹೆಣನೆ, ನಾನು ಸತ್ತರೆ ಹೆಣನೆ. ವೀರೇಂದ್ರ ಹುಟ್ಟಿದಾಗ ಏನು ತರಲಿಲ್ಲ, ಬರೀ ಲಂಗೋಟಿಯನ್ನು ಕೂಡ ಬರಲಿಲ್ಲ, ಹೋಗುವಾಗ ಸಾಯೋಕೆ ಕೊಂಡೋಗುದಿಲ್ಲ. ಇಷ್ಟು ಮಾಡಿ ಯಾರಪ್ಪ ಈ ಉಳಿಸ್ತಾ ಇದ್ದಾರೆ? ಸ್ವಿಸ್ ಬ್ಯಾಂಕಲ್ಲಿ ಇಪ್ಪತ್ತೆಂಟು ಸಾವಿರ ಕೋಟಿ ಯಾರಪ್ಪ ಇಟ್ಟಿದ್ದಾನೆ? ನನ್ನ ಹತ್ರ ಮಾತಾಡಬೇಡ, ನನ್ನ ಮಾತಾಡಿ ಉಂಟಲ್ಲ, ನಾನು ಕಡ್ ನನಗೆ ಸಿಟ್ಟು ಬಂದರೆ ಆತ್ಮಾಹುತಿ ದಾಳಿಗೂ ನಾನು ಹೆದರುವಲ್ಲ. ಸತ್ತರೆ ನಿನ್ನೊಟ್ಟಿಗೆ ನಾನು ಸಾಯ್ತೇನೆ, ನನ್ನೊಟ್ಟಿಗೆ ನೀನು ಸಾಯ್ತೀಯ. ಏನಂದ್ಕೊಂಡಿದ್ದು ನೀನು? ಇದು ನನ್ನ ಬೆ ಬೆದರಿಕೆ ಅಲ್ಲ, ಮರ್ಯಾದೆಯಲ್ಲಿ ಬದುಕಲಿಕ್ಕೆ ಬಿಡುವ ಎಚ್ಚರಿಕೆ ನೆನಪಿಟ್ಕೊ. ರಿಕ್ವೆಸ್ಟ್, ಎಚ್ಚರಿಕೆ ಕೂಡ ಅಲ್ಲ, ಬದುಕಲಿಕ್ಕೆ ಬಿಡುವ ವಿನಂತಿ. ಜಾಸ್ತಿ ಹಾರಾಡಿದ್ಯಾ ನೀನು, ನಾನು ನೋಡಿಕೊಳ್ಳುವಲ್ಲಿ ರೋಷ ಬರ್ತದೆ, ರೋಷ ಭರಿಸಲಿಕ್ಕೆ ಅವಕಾಶ ಕೊಡಬೇಡ. ನಾ ಹೋರಾಟಗಾರರು ಸಮಾಧಾನದ ಹೋರಾಟ ಮಾಡ್ತಿದ್ದಾರೆ. ಮರ್ಯಾದೆಯಾಗಿ ನಿಮ್ಮ ಸತ್ಯಗಳನ್ನು ಕಾನೂನು ಪ್ರಕಾರ ಹೊರ ಹಾಕ್ತಾ ಇದ್ದೇವೆ, ಹಾಕ್ತೇನೆ, ನಾನು ಕೂಡ ಹಾಕ್ತೇನೆ ಕಾನೂನು ಪ್ರಕಾರ ಹೊರಗೆ. ನೀನು ನಾನು ಏನು ಮಾಡ್ತೀಯ ಮಾಡು, ಹೋಗು. ನಿನ್ನ ವೀರೇಂದ್ರನ, ದೇವೇಂದ್ರನ, ಸುರೇಂದ್ರನ, ಮಹೇಂದ್ರನ, ದೇವೇಂದ್ರನ, ಯಾವ ಇಂದ್ರಗಳು ಸ್ವರ್ಗದ ಮಹೇಂದ್ರ ಇದ್ದಲ್ಲ, ಐರಾವತದಲ್ಲಿ ಬರುವ ಅವನೇ ಬೇಕಾದ್ರೆ ಬರಲಿ. ನನ್ನ ಸತ್ಯ ಧರ್ಮ ಇದ್ರೆ ನಾನು ನೋಡಿಕೊಳ್ತೇನೆ. ನೋಡೋಣ ಒಂದು ಕೈ ಬಾ. ಇಷ್ಟಕ್ಕೂ ನಿಂಗೆ ಎಂತ ಬೇಕಾದ್ದು? ಧರ್ಮಸ್ಥಳ ವೀರೇಂದ್ರ ಹೆಗ್ಡೆಯನ್ನು ಹೊಗಳಿ, ಕಾವಂದರನ್ನು, ವೀರೇಂದ್ರ ಹೆಗ್ಡೆಯನ್ನು ಹೇಳಿಲ್ಲ, ಕಾವಂದರ ಅಂತ ಹೇಳಿದ. ಕಾವ ಕಾವಂದರನ್ನ ಕಾಮಾಂದರನ್ನ ಹೊಗಳಿ ನಾನು ವಿಡಿಯೋ ಹಾಕ್ತೇನೆ. ಆದರೆ ನನಗೆ ಹಣ ಬೇಡ, ಅಡ್ವಾನ್ಸ್ ಆಗಿ ಫಸ್ಟ್ ಕೊಂದ ವೇದವಲ್ಲಿಯ ಪ್ರಾಣವನ್ನು ಆತ್ಮವನ್ನು ಕೊಡಿ, ಅವಳ ಜೀವಂತ ಮಾಡಿ ಅವಳನ್ನು. ನಾಲ್ಕನೇ ಕ್ಲಾಸ್ನ ಮಗುವನ್ನು ಕೊಂದಿದ್ದಿರಲ್ಲ, ಆ ಮಗುವನ್ನು ಬದುಕಿಸಿಕೊಡಿ. ಪದ್ಮ ಪದ್ಮ ಲತನನ್ನು ಕೊಂದಿದ್ದಿರಲ್ಲ, ಅವಳ ಜೀವವನ್ನು ಕೊಡಿ. ಆನೆ ಮಾವುತ ನಾರಾಯಣನನ್ನು ಅವನ ತಂಗಿಯನ್ನು ಯಮನನ್ನು ಕೊಂದಿದ್ದಿರಲ್ಲ, ಅವರ ಜೀವವನ್ನು ಕೊಡಿ. ಸೌಜನ್ಯನ ಪ್ರಾಣವನ್ನು ಕೊಡಿ. ಯಾಕಂದರೆ ಪ್ರ ಸೌಜನ್ಯ ನಮ್ಮ ಮನೆ ಮಗಳು, ಗೊತ್ತಲ್ಲ. ಅದನ್ನೆಲ್ಲ ಕೊಡಿ ಮೊದಲು ತಗೊಂಡವ್ರು ನೀವು, ಅದನ್ನೆಲ್ಲ ಮೊದಲು ಕೊಡಿ. ಆಮೇಲೆ ನೀವು ಕೇಳಿದ ವಿಡಿಯೋನ ನಾನು ಕೊಡ್ತೇನೆ. ಇಲ್ವಾ ನೀನ ನನ್ನನ್ನು ನೋಡಿಕೊಳ್ಳುವ. ಯಾವಾಗಲೂ ಫುಟ್ಬಾಲ್ನ ಬಾಲ್ ನಿನ್ನ ಗ್ರೌಂಡಲ್ಲೇ ಇರುವುದಿಲ್ವೋ, ನಮ್ಮ ಗ್ರೌಂಡಿಗೆ ಬರ್ತದೆ. ತಲೆ ಹಾಕಿದ ನೀರು ಕಾಲಿಗೆ ಇಳಿಲೇಬೇಕು, ಉಪ್ಪು ತಿಂದವ ನೀರು ಕುಡಿಲೇಬೇಕು. ಕುಡಿಲಿಲ್ಲ ಅಂದ್ರೆ ನಾನು ಕುಡಿಸ್ತೇನಲ್ಲ. ನಿಮ್ಮ ಹೆಂಡತಿ ಮಕ್ಕಳನ್ನು ಅದೇ ರೀತಿ ವೇದವಲ್ಲಿ ಮೇಡಮನ್ನು ಸುಟ್ಟಾಕಿ ಸುಟ್ಟಾಕ್ಲೇನಲ್ಲ, ಸುಟ್ಟಾಕ್ಲ ಹೇಳು. ನಿಮ್ಮ ಮನೆ ಮಕ್ಕಳನ್ನು ಸೌಜನ್ಯನ ಕೊಂದಾಗೆ ಪದ್ಮರಥನ್ನು ಕೊಂದಾಗೆ ಕೊಂದಾಕ್ಲೇನಲ್ಲ. ನಿಮಗೆ ಮಾತ್ರ ರೋಷ, ನಿಮಗೆ ಮಾತ್ರ ಧೈರ್ಯ ಇರುವುದಾ? ನಿಮಗೆ ಮಾತ್ರ ಕೆಪಾಸಿಟಿ ಇರುವುದಾ? ಹೇಳೋ.
ನಿಮ್ಮ ತಲೆ ಮೇಲೆ ನಾರಾಯಣ ಮಾವುತನಿಗೆ ಕಲ್ಲು ಹೊತ್ತಾಕಿ ಹೊತ್ತಾಕಿ ಹೊತ್ತಾಕ್ಲೆ ಅಲ್ಲ ಧೈರ್ಯ ಉಂಟ ನಿಮಗೆ? ನೀನು ಯಾರು ಪಿ ಎ ಬೇಕಾದಾಗು, ವೀರೇಂದ್ರನ ಚಮಚಾಗು, ನರೇಂದ್ರನ ಚಮಚಾಗು, ಅಥವಾ ಮಹಾವಿಷ್ಣು ಪರಬ್ರಹ್ಮ ಮಹೇಶ್ವರನ ಚಮಚನೇ ಬೇಕಾದಾಗು. ದೇವರಿಗೂ ಕೂಡ ಧರ್ಮದಲ್ಲಿ ಇರುವಾಗ ಸಾಯಿಸ್ಲಿಕ್ಕೆ ಆಗುವುದಿಲ್ಲ ಹೇಳೋದನ್ನು ಮರ್ತ್ ಮರಿಬೇಡ. ಹಾಗೆ ಸಾಯಿಸುವಾಗಿದ್ದರೆ ಮಾರ್ಕಂಡೇಯನನ್ನು ಕೊಲ್ತಿದ್ರು, ಭಕ್ತಧ್ರುವರನ್ನು ಕೊಲ್ತಿದ್ರು, ಪ್ರಹ್ಲಾದನನ್ನು ಕೊಲ್ತಿದ್ರು. ಅವರನ್ನು ಕೊಲ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಧರ್ಮದಲ್ಲಿದ್ದರು. ನಾನು ಧರ್ಮದಲ್ಲಿ ಧರ್ಮದಲ್ಲಿದ್ದರೆ ನನ್ನ ಒಂದು ರೋಮವನ್ನು ಕೂಡ ನಿಮಗೆ ಅಲ್ಲ ಅಡ್ಡ ಅಲ್ಲಾಡಿಸಿಗೆ ಕೂಡ್ಲಿಕ್ಕಿಲ್ಲ, ನೆನಪಿಟ್ಕೋ. ಹೋಗು, ಈ ಮಾತನ್ನ ನಿನ್ನ ಯಾರು ಪಟ್ಟಭದ್ರ ಹಿತಾಸಕ್ತಿ ಹೇಳಿದಾರಲ್ಲ ಅವ್ರಿಗೆ ಹೇಳು, ಹೋಗು ನಡಿ. ಅಲ್ಲ, ನೀವು ಇಷ್ಟೆಲ್ಲ ಹಣ ಕೊಟ್ಟು ವಿಡಿಯೋ ಮಾಡಲಿಕ್ಕೆ ಕಾರಣ ಏನು? ಅದಕ್ಕೆ ಅರ್ಥ ಏನು? ನೀವು ಕಳ್ಳರು, ನಿಮ್ಮನ್ನು ಬಚಾವ್ ಮಾಡಲಿಕ್ಕೆ ನೀವು ಬೇಕಾದ ದಾರಿಗಳನ್ನು ಹುಡುಕುವುದು. ಅರ್ಥಾತ್ ಹಣ ಕೊಡುವ ಉದ್ದೇಶ ನೀವು ಕಳ್ಳರು ಹೇಳಿ ಒಪ್ಪಿಕೊಳ್ಳುತ್ತಾನೆ, ಒಪ್ಪಿಕೊಂಡಾಗಿದ್ದಾನೆ. ಅದಕ್ಕೆ ಉತ್ತರ ಕೊಡಿ ನನಗೆ.